ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಕನ್ನಡದ ಮೊದಲುಗಳು ಎಂತಕ್ಕಂಥದ್ದು ಈಗಾಗಲೇ ನಾವು ಭಾಗ ಒಂದು ಭಾಗ ಎರಡನ್ನು ನೋಡಿದ್ದೀವಿ. ಇದು ಭಾಗ ಮೂರಾಗಿರ್ತದೆ ಸ್ನೇಹಿತರೆ. ಹಾಗಾದರೆ ಈ ಒಂದು ಭಾಗ ಮೂರರಲ್ಲಿ ಪ್ರಮುಖವಾಗಿರುವಂತಹ ಕನ್ನಡದ ಮೊದಲುಗಳನ್ನು ನಾವು ನೋಡೋಣ ಸ್ನೇಹಿತರೆ. ಇದು ಪ್ರಮುಖವಾಗಿ ನಿಮ್ಮ ಮುಂಬರುವಂತಹ SDA ಮತ್ತು FDA ಪರೀಕ್ಷೆಗಳಿಗೆ ಜೊತೆಗೆ K P S C group C ಏನಿದೆ ಈ ಒಂದು ಪರೀಕ್ಷೆಗೂ ಕೂಡ ಉಪಯುಕ್ತವಾಗಿರುವಂತಹ ಪ್ರಮುಖ ಅಂಶವಾಗಿರ್ತದೆ. ಹಾಗಾದ್ರೆ ಬನ್ನಿ ಅಂಶಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನೋಡೋದು ಆಯಿತು ಅಂದರೆ ಸ್ನೇಹಿತರೆ, ಇಲ್ಲಿ ನಾವು ಕನ್ನಡದ ಮೊಟ್ಟ ಮೊದಲ ನವ್ಯ ಕಾದಂಬರಿಯನ್ನು ಬರೆದಂಥವ್ರು ಯಾರು ಎನ್ನುವುದಂಥದ್ದು. ಕನ್ನಡದ ಮೊಟ್ಟ ಮೊದಲ ನವ್ಯ ಕಾದಂಬರಿ ನವ್ಯ ಕಾದಂಬರಿ ಯಾವುದು ಅಂತ ಅಂದಾಗ ಅದು ಏನಾಗುತ್ತೆ ಸ್ನೇಹಿತರೆ, ಮುಕ್ತಿ ಅನ್ನೋದಾಗಿರ್ತದೆ. ಮುಕ್ತಿ ಮುಕ್ತಿ ಅಂತಕ್ಕಂಥದ್ದು ಕನ್ನಡದ ಮೊಟ್ಟ ಮೊದಲ ನವ್ಯ ಕಾದಂಬರಿ. ಯಾರು ಬರೆದ್ರು ಅಂತಂದರೆ ಶಾಂತಿನಾಥ್ ದೇಸಾಯಿ ಅವರು ಬರೆದ್ರು. ಶಾಂತಿನಾಥ್ ದೇಸಾಯಿ ಅವರು ಬರೆದಿರ್ತಾರೆ. ಇನ್ನು ನನ್ ನಂತರದಲ್ಲಿ ಕನ್ನಡದ ಮೊದಲ ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಅನ್ನುವಂಥದ್ದು. ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಎನ್ನುವಂಥದ್ದು ಯಾವುದು ಅಂದರೆ ಅಂತರಂಗ ಎನ್ನುವಂಥದ್ದು ಸ್ನೇಹಿತರೆ. ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಅಂತರಂಗ ಎನ್ನುವಂಥದ್ದಾಗಿರ್ತದೆ. ಬರೆದಂಥವ್ರು ಯಾರು ಅಂದರೆ ದೇವುಡ ಆಗಿರ್ತಾರೆ. ದೇವುಡ ಅವರು, ದೇವುಡ ನರಸಿಂಹಶಾಸ್ತ್ರಿ ಅಂತ ಕರಿತೀವಿ. ಇವರು ಈ ಒಂದು ಕೃತಿಯನ್ನು ಬರೆದಿರ್ತಾರೆ. ಇನ್ನು ಕನ್ನಡದ ಮೊದಲ ಒಗಟುಗಳ ಸಂಗ್ರಹ ಎನ್ನುವಂಥದ್ದು. ಕನ್ನಡದ ಮೊದಲ ಒಗಟುಗಳ ಸಂಗ್ರಹ ಯಾವುದು ಅಂತ ಕೇಳಿದರೆ ಅದು ಮಕ್ ಮಕ್ಕಳ ಒಡಪುಗಳು ಸ್ನೇಹಿತರೆ. ಇನ್ನು ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರ ಪ್ರಶಸ್ತಿ ಪಡೆದ ಗಾಯಕ, ಕನ್ನಡದ ಗಾಯಕ ಅಂತ ಬಂದಾಗ ನಿಮ್ಮ ಉತ್ತರ ಇಲ್ಲಿ ಸುಬ್ಬಣ್ಣ ಅಂತ ಆಗಿರ್ತದೆ ಸ್ನೇಹಿತರೆ. ಸುಬ್ಬಣ್ಣನವರು ಶಿವಮೊಗ್ಗದವರು. ಎಲ್ಲಿಯವರಂದ್ರೆ ಶಿವಮೊಗ್ಗದವರಾಗಿರ್ತಾರೆ. ಇನ್ನು ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ, ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ಮೊದಲ ವಿಶ್ವವಿದ್ಯಾಲಯ ಇತ್ತೀಚೆಗೆ ಅಂತಂದರೆ ನಾವು ಅದನ್ನು ಹೇಳೋದು ಮೈಸೂರು ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಯಾವುದು ಅಂದರೆ ಮೈಸೂರು ವಿಶ್ವವಿದ್ಯಾಲಯ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸ್ಥಾಪನೆಗೊಂಡಿರ್ತದೆ. ಇನ್ನು ಕರ್ನಾಟಕದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಸೇನಾ ದಂಡನಾಯಕ, ಕರ್ನಾಟಕದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಸೇನಾ ದಂಡನಾಯಕ ಎಲ್ರಿಗೂ ಕೂಡ ಗೊತ್ತಿರ್ತದೆ. ಸೇನಾ ದಂಡನಾಯಕ ಅಂತ ಬಂದರೆ ಸೊ ಉತ್ತರ ಏನಾಗಿರ್ತದೆ ಸ್ನೇಹಿತರೆ, ಜನರಲ್ ಎಂ ಕಾರ್ಯಪ್ಪನವರಾಗಿರ್ತಾರೆ. ಜನರಲ್ ಎಂ ಕಾರ್ಯಪ್ಪನವರು ಜನರಲ್ ಎಂ ಕಾರ್ಯಪ್ಪನವರು ಮೊಟ್ಟ ಮೊದಲ ಸೇನಾ ದಂಡನಾಯಕ ಕರ್ನಾಟಕದಿಂದ ಆಯ್ಕೆಯಾದಂಥವ್ರು ಅಂತ ಹೇಳ್ತೀವಿ. ಇನ್ನು ಮುಂದಿಂದು ಸ್ನೇಹಿತರೆ, ಮುಂದಿಂದ ಹೋಗೋಣ.
ಹಿಂದಿಯಲ್ಲಿ ಪ್ರಕಟ ಮತ್ತು ಪ್ರದರ್ಶನಗೊಂಡಂತಹ ಕನ್ನಡದ ಮೊಟ್ಟ ಮೊದಲ ನಾಟಕ, ಕನ್ನಡದ ಮೊಟ್ಟ ಮೊದಲ ನಾಟಕ ಅಂತ ಬಂದರೆ ಅದು ಸ್ನೇಹಿತರೆ ಕೇಳು ಜನಮೇ ಜಯ ಎನ್ನುವಂಥದ್ದು. ಕೇಳು ಜನಮೇ ಜಯ, ಕೇಳು ಜನಮೇ ಜಯ ಅಂತಕ್ಕಂಥದ್ದು ಯಾರು ಬರೆದಿರುವಂಥದ್ದು ಅಂತಂದರೆ ಶ್ರೀರಂಗ ಅವರು ಬರೆದಿರುವಂಥದ್ದು. ಇದು ಕನ್ನಡದಲ್ಲಿ ಇರುವಂಥದ್ದು. ಅಂದರೆ ಹಿಂದಿಯಲ್ಲಿ ಪ್ರಕಟಗೊಂಡು ಪ್ರದರ್ಶನಗೊಂಡಂತಹ ಕನ್ನಡದ ನಾಟಕ, ಹಿಂದಿಯಲ್ಲಿ ಪ್ರಕಟಗೊಂಡು ಪ್ರದರ್ಶನಗೊಂಡಂತಹ ಕನ್ನಡದ ಮೊಟ್ಟ ಮೊದಲ ನಾಟಕ ಅಂತಾರೆ ಕೇಳು ಜನಮೇ ಜಯ, ಶ್ರೀರಂಗ ಅವರು ಬರೆದಿರುವಂಥದ್ದಾಗಿತ್ತು. ಇನ್ನು ಮೊಟ್ಟ ಮೊದಲ ಅಖಿಲ ಭಾರತ ಸಂ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಸ್ನೇಹಿತರೆ, ಅಖಿಲ ಭಾರತ ಕನ್ನಡದ ಸಾಹಿತ್ಯ ಸಮ್ಮೇಳನ ನಡೆದಂಥದ್ದು, ಕನ್ನಡದ ಸಾಹಿತ್ಯ ಸಮ್ಮೇಳನ ನಡೆದಂಥದ್ದು ಎಲ್ಲಿ ಅಂತಂದರೆ ಅದು ಬೆಂಗಳೂರಿನಲ್ಲಿ ಸ್ನೇಹಿತರೆ, ಬೆಂಗಳೂರಿನಲ್ಲಿ ನಡೀತದ. ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ನಡೀತು. ಕನ್ನಡದ ಮೊಟ್ಟ ಮೊದಲ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಂತಿರುವಂಥದ್ದು ಬೆಂಗಳೂರಿನಲ್ಲಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ನಡೀತದ. ಇನ್ನು ಮುಂದಿಂದು ಸ್ನೇಹಿತರೆ ನ್ಯಾಷನಲ್ ಬುಕ್ ಟ್ರಸ್ಟ್ ಅಂತ ಬರುತ್ತೆ. ಓಕೆ, ನ್ಯಾಷನಲ್ ಬುಕ್ ಟ್ರಸ್ಟ್, ಇದರ ನ್ಯಾಷನಲ್ ಬುಕ್ ಟ್ರಸ್ಟ್ ಓಕೆ ಇದರ ಮೊಟ್ಟ ಮೊದಲ ಅಧ್ಯಕ್ಷರಾದ ಕನ್ನಡಿಗ, ಹೌದಾ, ಅಧ್ಯಕ್ಷರಾದ ಕನ್ನಡಿಗ ಅಧ್ಯಕ್ಷರಾದ ಕನ್ನಡಿಗ ಯಾರು ಅಂತಂದರೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರುವಂತಹ you are Ananthamurthy ಆಗಿರ್ತಾರೆ. You are ಅನಂತಮೂರ್ತಿಯವರು ಇದರ ಒಂದು ಮೊಟ್ಟ ಮೊದಲ ಅಧ್ಯಕ್ಷರಾದಂತಹ ಕನ್ನಡಿಗರಾಗಿರ್ತಾರೆ ನ್ಯಾಷನಲ್ ಬುಕ್ ಟ್ರಸ್ಟ್ ಇಂದು. ಇನ್ನು ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ಮೊದಲ ಕನ್ನಡಿಗರು, ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಬರುತ್ತೆ. ಆ ಅಕಾಡೆಮಿಯ ಅಧ್ಯಕ್ಷರಾದ ಮೊಟ್ಟ ಮೊದಲ ಕನ್ನಡಿಗರು, ಮೊಟ್ಟ ಮೊದಲ ಕನ್ನಡಿಗರು ಅಂತ ಬಂದರೆ ಸೊ ಅದು ಯಾರಾಗಿರ್ತಾರೆ ಅಂತಂದರೆ ಸ್ನೇಹಿತರೆ ಡಾಕ್ಟರ್ ಗಿರೀಶ್ ಕಾರ್ನಾಡ್ ಆಗಿರ್ತಾರೆ, ಗಿರೀಶ್ ಕಾರ್ನಾಡ್. ಇನ್ನು ಸ್ನೇಹಿತರೆ ಆಕಾಶವಾಣಿಯಲ್ಲಿ ಮಾತನಾಡಿದ ಮೊದಲ ಕನ್ನಡಿಗರು, ಆಕಾಶವಾಣಿಯಲ್ಲಿ ಮಾತನಾಡಿದ ಮೊದಲ ಕನ್ನಡಿಗರು, ಮೊದಲ ಕನ್ನಡಿಗರು ಅಂತಂದರೆ ಯಾರು ಗೆಸ್ ಮಾಡಬಹುದು ಇಲ್ಲಿ ಯಾರು ಅಂದ್ರೆ ಸ್ನೇಹಿತರೆ ಕುವೆಂಪು ಆಗಿರ್ತಾರೆ. ಕುವೆಂಪು ಅವರು ಆಕಾಶವಾಣಿಯಲ್ಲಿ ಮಾತನಾಡಿದಂಥ ಮೊಟ್ಟ ಮೊದಲ ಕನ್ನಡಿಗರು ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟು ಸ್ನೇಹಿತರೆ ಕನ್ನಡದ ವೀರಗಲ್ಲು ಲಭ್ಯವಾದದ್ದು, ಕನ್ನಡದ ಮೊಟ್ಟ ಮೊದಲ ವೀರಗಲ್ಲು ಅಂತ ಹೇಳ್ತೇವೆ. ವೀರಗಲ್ಲು ಅನ್ನುವಂಥದ್ದು ಹಿಂದೆ ಯುದ್ಧಗಳಲ್ಲಿ ವೀರರು ಏನಿರ್ತಿದ್ರಲ್ಲ ಅವರ ಹೆಸರಲ್ಲಿ ಮಾಡಿದಂತಹ ಒಂದು ಶಾಸನ ಅಂತ ಕರಿಬೋದು. ಸೊ ವೀರಗಲ್ಲು ಲಭ್ಯವಾಗಿದ್ದು ಅಲ್ಲಿ ಅಂತಂದರೆ ಚಿತ್ರದುರ್ಗದಲ್ಲಿ, ಚಿತ್ರದುರ್ಗದ ಜಿಲ್ಲೆಯ ತಮಟ ತಮಟಕಲ್ಲಿನಲ್ಲಿ, ಚಿತ್ರದುರ್ಗದ ತಮಟಕಲ್ಲು ತಮಟಕಲ್ಲು ಅಂತ ಬರುತ್ತೆ, ಅಲ್ಲಿ ಏನಪ್ಪ ಅಂದ್ರೆ ಲಭ್ಯವಾಯಿತು ಅನ್ನುವಂಥದ್ದು.
ಇನ್ನು ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ ಯಾವುದು ಅಂದರೆ ಕಬೀರ್ ಸಮ್ಮಾನ್. ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ ಯಾರಂತಂದ್ರೆ ಎಂ ಗೋಪಾಲಕೃಷ್ಣ ಅಡಿಗ ಆಗಿರ್ತಾರೆ. ಎಂ ಗೋಪಾಲಕೃಷ್ಣ ಅಡಿಗರು. ಇನ್ನು ಸ್ನೇಹಿತರೆ, ಮುಂದೆ ಕನ್ನಡದ ಮೊಟ್ಟ ಮೊದಲ ಪತ್ರಕರ್ತೆ, ಕನ್ನಡದ ಮೊಟ್ಟ ಮೊದಲ ಪತ್ರಕರ್ತೆ ಅಂತ ಬಂದ್ರೆ ಯಾರಾಗಿರ್ತಾರೆ ಅಂತಂದ್ರೆ ಅದು ಆರ್ ಕಲ್ಯಾಣಮ್ಮ ಆಗಿರ್ತಾರೆ. ಆರ್ ಕಲ್ಯಾಣಮ್ಮ, ಆರ್ ಕಲ್ಯಾಣಮ್ಮ ಕನ್ನಡದ ಮೊಟ್ಟ ಮೊದಲ ಪತ್ರಕರ್ತೆ ಆಗಿರ್ತಾರೆ. ಇನ್ನು ಕನ್ನಡದ ನವೋದಯದ ಮೊದಲ ಕವಯಿತ್ರಿ, ಮೊದಲ ಕವಯಿತ್ರಿ ಅಂತ ಬಂದ್ರೆ ಯಾವುದು? ನವೋದಯದ, ಕನ್ನಡದ ಮೊಟ್ಟ ಮೊದಲ ನವೋದಯದ ಕವಯಿತ್ರಿ ಅಂತಂದ್ರೆ ಬೆಳಗೆರೆ ಜಾನಕಮ್ಮ ಆಗಿರ್ತಾರೆ. ಬೆಳಗೆರೆ ಜಾನಕಮ್ಮ. ಇನ್ನು ಸ್ನೇಹಿತರೆ, ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು, ಪಂಪ ಪ್ರಶಸ್ತಿ ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು, ಮೊದಲ ಕನ್ನಡಿಗ ಯಾರು ಅಂದ್ರೆ ಕುವೆಂಪು ಸ್ನೇಹಿತರೆ. ಕುವೆಂಪು ಅವರು ಮೊಟ್ಟ ಮೊದಲ ಬಾರಿಗೆ ಪಂಪ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ ಎನ್ನುವಂಥದ್ದು. ಇನ್ನು ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮೊಟ್ಟ ಮೊದಲ ರಾಷ್ಟ್ರಕವಿ ಎನ್ನುವಂಥದ್ದು. ಮೊಟ್ಟ ಮೊದಲ ರಾಷ್ಟ್ರಕವಿ ಯಾರು ಅಂದ್ರೆ ಅದು ಕುವೆಂಪು ಅಂತ ಕೆಲವರು ಅಂತಿರ್ತೀರಿ, ಕುವೆಂಪು ಅಲ್ಲ, ಎಂ ಗೋವಿಂದ ಪೈ ಆಗಿರ್ತಾರೆ. ಎಂ ಗೋವಿಂದ ಪೈ ಅವರು ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಆಗಿರ್ತಾರೆ ಸ್ನೇಹಿತರೆ. ಓಕೆ, ಎಂ ಗೋವಿಂದ ಪೈ ಮೊದಲೇದವರು. ಎರಡನೇದವರು ಯಾರು? ಕುವೆಂಪು. ಎರಡನೇದವರು ಕುವೆಂಪು ಅಂತ ಹೇಳ್ತೀವಿ. ಇನ್ನು ಮೂರನೇದವರು ಯಾರಂದ್ರೆ ಜಿ ಎಸ್ ಶಿವರುದ್ರಪ್ಪ ಆಗಿರ್ತಾರೆ. ಜಿ ಎಸ್ ಶಿವರುದ್ರಪ್ಪನವರು ಮೂರನೇದವರಾಗಿರ್ತಾರೆ. ಒಟ್ಟು ಮೂರು ಜನ ರಾಷ್ಟ್ರಕವಿಗಳು ನಮ್ಮ ಕನ್ನಡದಲ್ಲಿರುವಂಥದ್ದು. ಎಂಟು ಜನ ಜ್ಞಾನಪೀಠ ಇರ್ತಾರೆ. ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ವಿಜಯ ವಿಜೇತರಾಗಿರ್ತಾರೆ. ಎಂಟನೇದವರು ಚಂದ್ರಶೇಖರ್ ಕಂಬಾರ್ ಆಗಿರ್ತಾರೆ. ಇನ್ನು ಮುಂದಿಂದು ಸ್ನೇಹಿತರೆ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲ ಕೃತಿ. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲ ಕೃತಿ ಯಾವುದು ಅಂತಂದ್ರೆ ಅದು ಶ್ರೀರಾಮಾಯಣ ದರ್ಶನಂ ಆಗಿರ್ತದೆ. ಶ್ರೀರಾಮಾಯಣ ದರ್ಶನಂ ಯಾರು ಬರೆದ್ರು ನಿಮ್ಗೆ ಗೊತ್ತಿದೆ, ಕುವೆಂಪು ಅವರು. ಯಾವುದ್ರಲ್ಲಿದೆ? ಮಹಾಛಂದಸ್ಸಿನಲ್ಲಿದೆ ಅನ್ನುವಂಥದ್ದು. ಇನ್ನು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರು ಮೊದಲಿಗರು ಯಾರಂದ್ರೆ ಅದು ಕುವೆಂಪುನೇ ಆಗಿರ್ತಾರೆ. ಇನ್ನು ಕನ್ನಡದ ಮೊದಲ ಸ್ನಾತಕೋತ್ತರ ಕೇಂದ್ರ ಎನ್ನುವಂಥದ್ದು, ಕನ್ನಡದ ಮೊದಲ ಕನ್ನಡದ ಮೊದಲ ಸ್ನಾತಕೋತ್ತರ ಕೇಂದ್ರ, ಕನ್ನಡದ ಮೊದಲ ಸ್ನಾತಕೋತ್ತರ ಕೇಂದ್ರ ಅಂತಂದ್ರೆ ಅದು ಯಾವುದು ಅಂತಂದ್ರೆ ಮದ್ರಾಸ್ ವಿಶ್ವವಿದ್ಯಾಲಯ ಆಗಿರ್ತದೆ ಸ್ನೇಹಿತರೆ. ಮದ್ರಾಸ್ ವಿಶ್ವವಿದ್ಯಾಲಯ.
ಇನ್ನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಮೊದಲ ಮಹಿಳೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಮೊದಲ ಮಹಿಳೆ ಅಥವಾ ಅಧ್ಯಕ್ಷೆ ಯಾರು ಅಂತಂದ್ರೆ ಜಯದೇವಿ ತಾಯಿ ಲಿಗಾಡೆ ಆಗಿರ್ತಾರೆ. ಜಯದೇವಿ ತಾಯಿ ಲಿಗಾಡೆ. ಇನ್ನು ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು ಏನಿದೆ ಆ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು ಅಂತಂದ್ರೆ ಎಚ್ ವಿ ನಂಜುಂಡಯ್ಯ ಆಗಿರ್ತಾರೆ. ಯಾರಪ್ಪ ಅಂದ್ರೆ ಎಚ್ ವಿ ನಂಜುಂಡಯ್ಯ. ಸ್ನೇಹಿತರೆ, ಇನ್ನು ಕನ್ನಡ ಸಾಹಿತ್ಯದ ಮೊದಲ ವೃತ್ತಪತ್ರಿಕೆ, ಕನ್ನಡ ಸಾಹಿತ್ಯದ ಮೊದಲ ವೃತ್ತಪತ್ರಿಕೆ, ಕನ್ನಡ ಸಾಹಿತ್ಯದ ಮೊದಲ ವೃತ್ತಪತ್ರಿಕೆ ಅಂತಂದ್ರೆ ಅದು ಯಾವುದು? ವಾಗ್ಭೂಷಣ ಅಂತ ಆಗಿರ್ತದೆ. ವಾಗ್ಭೂಷಣ, ವಾಗ್ಭೂಷಣ ಅಂತಕ್ಕಂಥದ್ದಾಗಿರ್ತದೆ. ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗರು, ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗರು, ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗರು ಅಂತಂದ್ರೆ ಬಿ ಡಿ ಜತ್ತಿ ಆಗಿರ್ತಾರೆ ಸ್ನೇಹಿತರೆ. ಬಿ ಡಿ ಜತ್ತಿಯರು ಉಪರಾಷ್ಟ್ರಪತಿಯಾದ ಮೊಟ್ಟ ಮೊದಲ ಕನ್ನಡಿಗರಾಗಿರ್ತಾರೆ. ಕನ್ನಡ ಸಾಹಿತ್ಯ ಅಕಾಡೆಮಿಯ ಮೊದಲ ಕೃತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂಥ ಮೊದಲ ಕೃತಿ ಅಂದ್ರೆ ಶ್ರೀರಾಮಾಯಣ ದರ್ಶನಂ ಕುವೆಂಪು ಅವ್ರದ್ದು ಸ್ನೇಹಿತರೆ. ಸ್ನಾತಕೋತ್ತರ ಕೇಂದ್ರ ಯಾವುದು ಮೊಟ್ಟ ಮೊದಲ ಕನ್ನಡದ ಸ್ನಾತಕೋತ್ತರ ಕೇಂದ್ರ ಅಂದ್ರೆ ಮದ್ರಾಸ್ ವಿಶ್ವವಿದ್ಯಾಲಯ ಆಗಿರ್ತದೆ. ಇನ್ನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಮೊದಲ ಮಹಿಳೆ ಅಂತಂದ್ರೆ ಜಯದೇವಿ ತಾಯಿ ಲಿಗಾಡೆ ಆಗಿರ್ತಾರೆ. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಇದರ ಒಂದು ಮೊಟ್ಟ ಮೊದಲ ಅಧ್ಯಕ್ಷರು ಯಾರು ಆಗಿದ್ರು ಅಂತಂದ್ರೆ ಎಚ್ ವಿ ನಂಜುಂಡಯ್ಯ ಆಗಿದ್ರು. ಹೌದಾ, ಎಚ್ ವಿ ನಂಜುಂಡಯ್ಯ ಅಂತ ಹೇಳ್ತೀವಿ. ಇನ್ನು ಮೊಟ್ಟ ಮೊದಲ ಒಂದು ಕನ್ನಡ ಸಾಹಿತ್ಯದ ಮೊದಲ ವೃತ್ತಪತ್ರಿಕೆ ಅಂತಂದ್ರೆ ವಾಗ್ಭೂಷಣ ಅಂತ ಹೇಳ್ತೀವಿ. ಉಪರಾಷ್ಟ್ರಪತಿಯಾದಂತಹ ಮೊಟ್ಟ ಮೊದಲ ಕನ್ನಡಿಗರು ಅಂತಂದ್ರೆ ಬಿ ಡಿ ಜತ್ತಿ ಆಗಿರ್ತಾರೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ ಮುಂದೆ ನೋಡೋಣ, ರಾಷ್ಟ್ರ ಪ್ರಶಸ್ತಿ ಪಡೆದ ಯಾವುದಪ್ಪ ಅಂದ್ರೆ ರಾಷ್ಟ್ರ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಚಿತ್ರ, ಮೊಟ್ಟ ಮೊದಲ ಕನ್ನಡ ಚಿತ್ರ ಅಂತಂದ್ರೆ ಅದು ಯಾವುದಾಗಿರ್ತದ? ಬೇಡರ ಕಣ್ಣಪ್ಪ ಆಗಿರ್ತದೆ ಸ್ನೇಹಿತರೆ, ಬೇಡರ ಕಣ್ಣಪ್ಪ. ಇನ್ನು ರೈಟ್ ಲೆವ್ಲಿಹುಡ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು, ರೈಟ್ ಲೆವ್ಲಿಹುಡ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಯಾರಂತಂದ್ರೆ ಆರ್ ಸುದರ್ಶನ್ ಆಗಿರ್ತಾರೆ ಸ್ನೇಹಿತರೆ, ಆರ್ ಸುದರ್ಶನ್.
ಇನ್ನು ಬೆರಳಚ್ಚು ಯಂತ್ರವನ್ನ, ಬೆರಳಚ್ಚು ಲಿಪಿ ಯಂತ್ರವನ್ನ ಸಿದ್ಧಪಡಿಸಿದ ಮೊದಲ ಕನ್ನಡಿಗರು ಯಾವ್ದಪ್ಪ? ಬೆರಳಚ್ಚು ಟೈಪ್ ರೈಟರ್ ಅಂತ ಕರಿತೀವಲ್ಲ, ಬೆರಳಚ್ಚು ಲಿಪಿ ಯಂತ್ರ, ಲಿಪಿ ಯಂತ್ರವನ್ನ ಸಿದ್ಧಪಡಿಸಿದ ಮೊದಲ ಕನ್ನಡಿಗರು ಅಂತಂದ್ರೆ ಅನಂತ ಸುಬ್ಬರಾವ್ ಆಗಿರ್ತಾರೆ. ಅನಂತ ಸುಬ್ಬರಾವ್ ಅಂತಕ್ಕಂಥವ್ರು ಸ್ನೇಹಿತರೆ. ಇನ್ನು ನಂತರದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದ ಮೊದಲ ಕನ್ನಡಿಗರು. ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ ಏನಿದೆ, ಈ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದ ಮುಖ್ಯ ನ್ಯಾಯಮೂರ್ತಿಯಾದ ಮೊದಲ ಕನ್ನಡಿಗರು ಯಾರು ಅಂತಂದ್ರೆ ಇ ಎಸ್ ವೆಂಕಟರಾಮಯ್ಯ ಆಗಿರ್ತಾರೆ. E S Venkataramaiah. ಇನ್ನು ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರಾದ ಕನ್ನಡಿಗರು. ಈಗ ನೀತಿ ಆಯೋಗ ಇದೆ, ಅದನ್ನ ಯೋಜನಾ ಆಯೋಗ ಅಂತ ಹಿಂದೆ ಕರಿತಾ ಇದ್ವಿ. ಈ ಯೋಜನಾ ಆಯೋಗ ಏನಿದೆ, ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಾದ ಮೊದಲ ಕನ್ನಡಿಗರು ಯಾರು ಅಂದ್ರೆ ರಾಮಕೃಷ್ಣ ಹೆಗಡೆಯವರಾಗಿರ್ತಾರೆ. ರಾಮಕೃಷ್ಣ ಹೆಗಡೆಯವರಾಗಿರ್ತಾರೆ. ಇನ್ನು ಮೈಸೂರು ಸಂಸ್ಥಾನದ ಪ್ರಥಮ ದಿವಾನರು, ಮೈಸೂರು ಸಂಸ್ಥಾನದ ಪ್ರಥಮ ದಿವಾನರು ಸ್ನೇಹಿತರೆ, ಪ್ರಥಮ ದಿವಾನರು ಅಂತಂದ್ರೆ ಯಾರು ಅಂತಂದ್ರೆ ಅದು ದಿವಾನ್ ಪೂರ್ಣಯ್ಯನವರಾಗಿರ್ತಾರೆ. ದಿವಾನ್ ಪೂರ್ಣಯ್ಯ. ಸೊ ದಿವಾನ್ ಪೂರ್ಣಯ್ಯನವರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಭಾರತ ರತ್ನ ಪ್ರಶಸ್ತಿ ಪಡೆದಂತ ಮೊದಲ ಕನ್ನಡಿಗ, ಮೊದಲ ಕನ್ನಡಿಗ ಯಾವುದು? ಭಾರತ ರತ್ನ, ಭಾರತ ರತ್ನ ಪಡೆದವರು ಯಾರು ಅಂತಂದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಆಗಿರ್ತಾರೆ. Okay, sir M Visvesvaraya. Okay, so ಇದಿಷ್ಟು ಪ್ರಮುಖ ಮಾಹಿತಿ ಸ್ನೇಹಿತರೆ. ಇನ್ನಷ್ಟು ಇದ್ದಾವೆ, ಅವುಗಳನ್ನು ನಿಮಗೆ ನಾನು ನಂತರದ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಇನ್ನು ಸಾಕಷ್ಟು ಮಾಹಿತಿ ಇದ್ದಾವೆ, ಸೊ ಅವುಗಳನ್ನು ಹಂತ ಹಂತವಾಗಿ ನಾವು ನೋಡ್ತಾ ಹೋಗೋಣ. ಸೊ ಭಾಗ ಮೂರಲ್ಲಿ ಇದಿಷ್ಟಾಗಿತ್ತು. ಭಾಗ ನಾಲ್ಕರಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ಮೊದಲುಗಳನ್ನು ತಂದು ಕೊಡ್ತೀನಿ. ಈ ವಿಡಿಯೋ ತಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ thank you friends, ಧನ್ಯವಾದ.